ಧಾರವಾಡದ ಲೋಕಸಭಾ ಕ್ಷೇತ್ರದಲ್ಲಿ ಆತ್ಮೀಯ ನನ್ನ ಮಿತ್ರರಾದ prahaladhjoshi ಅವರ ಪ್ರಚಾರಕ್ಕಾಗಿ ನಾವು ಬಂದಿದ್ದೀವಿ. ಬಹುತೇಕ ಇದು ಮೂರನೇ ಎಲೆಕ್ಷನ್ ನಾನು ಬರೋದು ಅವ್ರದ್ದು ಎಲೆಕ್ಷನ್. ಪ್ರತಿ ಎಲೆಕ್ಷನ್ದೊಳಗೂ ಅವ್ರು ಸೋಲ್ತಾರೆ ಅಂತಿದ್ರು, ಪ್ರತಿ ಎಲೆಕ್ಷನ್ದೊಳಗೆ ಲಕ್ಷಗಟ್ಟಲೆ ಅವ್ರು ಗೆಲ್ತಾರೆ. ಈ ಸಲನೂ ಅವರು ನನ್ನ ಪ್ರಕಾರ 3 ಲಕ್ಷಕ್ಕಿಂತ ಹೆಚ್ಚು ಮತದಿಂದ ಗೆಲ್ತಾರೆ ಅಂತ.
ಸರ್, ಇಲ್ಲಿ ಲಿಂಗಾಯತ ಮತ ಜಾಸ್ತಿ ಇರೋದು ಸರ್.
ಹಾಂ,
ಅದ್ರಾಗ ದಿಂಗಾಲೇಶ್ವರ ಶ್ರೀಗಳು ಕಣದಲ್ಲಿ ಇಳಿತಾ ಇದ್ದಾರೆ. ಅವರು ನೇರವಾಗಿ ಇವ್ರಿಗೇನೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಜೋಶಿ ಅವ್ರಿಗೇನೆ ಟಾರ್ಗೆಟ್.
ಜೋಶಿ ಅವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದಾರೆ.
ಅದು ಅವ್ರಿಗೆ ವೈಯಕ್ತಿಕ, ಅವ್ರಿಗೆ ಕೇಳೋ ಚಲೋ ಕ್ವಶನ್. ಯಾವ್ದ್ರ ಸಲುವಾಗಿ ಏನು ಜೋಶಿ ಅವ್ರದ್ದು ವೈಯಕ್ತಿಕ ಇದ್ರೆ ಅವ್ರು ಅಲ್ಲೇ ಮುಗಿಸ್ಕೋಬೇಕು. ಜೋಶಿ ಅವ್ರು ಕೂಡ ಮಾತಾಡಿ ಅದನ್ನು ಸಮಾಜಕ್ಕೆ ಹಚ್ಚೋದು ಸರಿಯಲ್ಲ.
ಅಲ್ಲ, KLE ಸೊಸೈಟಿಗೆ 3000 ಮೀಟರ್ ಪ್ರಾಪರ್ಟಿ ಮಾರಾಟ ಮಾಡಿದ್ದಕ್ಕೆ ಅಂತ ಹೇಳಿ ಸಿಟ್ಟಾಗ್ಯಾರ ಅಂತ ಹೇಳಿ ಸರ್ ಕ್ಯಾಂಡಿಡೇಟ್
but ಅವರು
ಯಾರು
ದಿಂಗಾಲೇಶ್ವರ ಶ್ರೀಗಳು.
ನಾವು ಕೊಂಡು ತಗೊಂಡಿಲ್ಲ, ಮಾರಾಟ ಯಾರೂ ಮಾಡಿಲ್ಲ. ಹಿಂದಿನ ಗುರುಗಳು ನಮ್ಗೆ ದಾನ ರೂಪಾಂತರ ಕೊಟ್ಟಿದ್ದಾರೆ, ಅದಕ್ಕೆ ಅವ್ರ ಹೆಸರಿನಿಂದ ನಾವು ಕಾಲೇಜ್ ಮಾಡ್ತಾ ಇದ್ದೀವಿ.
ವೈಯಕ್ತಿಕ ಇದ್ರು ಪಾರ್ಟಿ ಹೈಕಮಾಂಡ್ ಅವ್ರಿಗೆ ಅವರು ಡೇಟ್ ಕೊಟ್ಟಿದ್ರು, ಚೇಂಜ್ ಮಾಡ್ರಿ ಕ್ಯಾಂಡಿಡೇಟ್ನ, ಇಲ್ಲಾಂದ್ರೆ ನಾವು ಮುಂದೆ ಬರ್ತೀವಿ ಅಂತ.
ಅಲ್ಲ, ದಿನಾಲೂ ಈ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೆ ಹಕ್ಕದ, ಯಾರನ್ನ ಕ್ಯಾಂಡಿಡೇಟ್ ಮಾಡಬೇಕು ಹೇಳೋದು ಹಕ್ಕದ. ಹಂಗೆ ಅವರು ಒಬ್ರು ಹೇಳಿರ್ಬೇಕು ಚೇಂಜ್ ಮಾಡಿರತ್ತ.
ಅಲ್ಲ, ಪ್ರತಿ ಸಲ ಲಿಂಗಾಯತರಿಗೆ ಮೋಸ ಮಾಡ್ತಾರೆ ಜೋಶಿ ಅವರು, ಇಂಥವೆಲ್ಲ ಮಾತು ಮಾತಾಡೋದು ಸರ್ ಇವರು.
ಇಲ್ಲ, ಅವರು ಅವ್ರಿಗೇನು ಮೋಸ ಆಗಿದ್ರೆ ಅವ್ರು ಬಂದು ಅವ್ರ ಜೊತೆಗೆ ಪರ್ಸ್ನಲಿ ಮಾತಾಡಬೇಕು. ಸಮಾಜ ತಗೊಂಡು ಮಾತಾಡೋದು ಸರಿಯಲ್ಲ. ವೈಯಕ್ತಿಕ ಏನ್ರ ಇದ್ರೆ ಜೋಶಿ ಅವ್ರ ಜೊತೆಗೆ ಬಂದು ಕೂತ್ ಮಾತಾಡಿದ್ರೆ ಸರಿ ಆಗ್ತದೆ. ಇಡೀ ಸಮಾಜನ ರೀಪಂಟೆ ಮಾಡೋದು ಸರಿಯಲ್ಲ.
ಸರ್, ಬೆಳಗಾವಿ ಕ್ಷೇತ್ರ ಏನಂದ್ರೆ ಸರ್, ಹೊರಗಿನ ಅಭ್ಯರ್ಥಿ ಅಂತ ಹೇಳಿ ಕೆಲವು.